Xavier and Antonio ಇಬ್ಬರು ತುಂಬ ಕ್ಲೋಸ್ ಆಗಿರೋ ಕಾಲೇಜ್ ಫ್ರೆಂಡ್ಸ್. ಆಂಟೋನಿಯೋ ಒಂದು ದಿನ ಕಾಲೇಜಿಗೆ ರಜೆ ಹಾಕಿರ್ತಾನೆ. ಜೇವಿಯರ್ ಮನೆಗೆ ಹೋಗಿ ಕಾಲ್ ಮಾಡ್ತಾನೆ, ಯಾಕೆ ರಜೆ ಹಾಕಿದ್ದಾನೆ ಅಂತ ಕೇಳೋದಕ್ಕೆ. ಆದರೆ ಆಂಟೋನಿಯೋ ಕಾಲ್ ಪಿಕ್ ಮಾಡೋದಿಲ್ಲ. ಜೇವಿಯರ್ ನಾಳೆ ಹೆಂಗೋ ಕಾಲೇಜ್ ಬರ್ತಾನಲ್ಲ, ಆವಾಗ ಕೇಳಿದ್ರೆ ಆಯಿತು ಅಂತ ಸುಮ್ಮನಿರ್ತಾನೆ. ಆದರೆ ಆಂಟೋನಿಯೋ ನಾಳೆ ಕೂಡ ಕಾಲೇಜಿಗೆ ಬರೋದಿಲ್ಲ. ಇವಾಗ ಜೇವಿಯರ್ ಕಾಲೇಜ್ ಮುಗಿಸಿ ಈವ್ನಿಂಗ್ ಟೈಮಲ್ಲಿ ಆಂಟೋನಿಯೋ ಮನೆಗೆ ಹೋಗ್ತಾನೆ. ಆಂಟೋನಿಯೋ ಮನೆ ಡೋರ್ನ ಓಪನ್ ಮಾಡೋದಿಲ್ಲ. ಅದಕ್ಕೆ ಜೇವಿಯರ್ ಮೊಬೈಲಲ್ಲಿ ರೆಕಾರ್ಡಿಂಗ್ ಮಾಡಿಕೊಂಡು ಮನೆಯ ಬ್ಯಾಕ್ ಡೋರ್ ಹತ್ರ ಹೋಗ್ತಾನೆ. ಯಾಕಂದರೆ ಜೇವಿಯರ್ ಅಸ್ಯೂಮ್ಸ್ ಆಂಟೋನಿಯೋ ಪ್ರ್ಯಾಂಕ್ ಮಾಡ್ತಾ ಇದ್ದಾನೆ ಅಂತ.
¡Eh! Toño, soy yo. Javier. ¡Ey!
ಈ ವಿಡಿಯೋದಲ್ಲಿ ನೋಡ್ಬೋದು, ಬ್ಯಾಕ್ ಡೋರ್ ಓಪನ್ ಆಗಿ ಇರುತ್ತೆ ಆ್ಯಂಡ್ ಜೇವಿಯರ್ ಒಳಗಡೆ ಹೋದಾಗ ಡೋರ್ ಕ್ಲೋಸ್ ಆಗುತ್ತೆ. ಇವಾಗ ಜೇವಿಯರಿಗೆ ಇನ್ನೂ ಕನ್ಫರ್ಮ್ ಆಗುತ್ತೆ that Antonio is pranking. Xavier ಮನೆ ಒಳಗಡೆ ಹೋದಾಗ ಅವನಿಗೆ ಒಂದು ಲೆಟರ್ ಸಿಗುತ್ತೆ. ಆ ಲೆಟರಲ್ಲಿ ಸಾರಿ ಅಂತ ಬರೆದಿರುತ್ತೆ. Xavier still continues to search Antonio.
¡Eh, loco! Soy Javier, boludo. Che, loco, si sos vos, salí. ¿Escuchan eso? Ah, la concha de su madre. ¡La puta madre que lo parió!
Shockingly, Xavier found Antonio in hanging state and scary ಏನಂದರೆ, ಆ ಡೋರ್ ಓಪನ್ ಕ್ಲೋಸ್ ಮಾಡ್ತಾ ಇದ್ದಿದ್ದು ಆಂಟೋನಿಯೋ ಸೋಲ್, ಅದು ಆ ಮನೆಯಲ್ಲೇ ಇತ್ತು. ಈ ಇನ್ಸಿಡೆಂಟ್ ಆಗಿ 4 to 5 days ಆದಮೇಲೆ ಜೇವಿಯರ್ ಮತ್ತೆ ಆಂಟೋನಿಯೋ ಮನೆಗೆ ಹೋಗ್ತಾನೆ, because he wanted to know Antonio ಡೆತ್ತಿಗೆ reason ಏನು ಅಂತ.
Suddenly door close ಆಗುತ್ತೆ. ಜೇವಿಯರ್ ವಾಶ್ರೂಮ್ ಒಳಗಡೆ ಹೋಗಿ ಲಾಕ್ ಮಾಡ್ಕೋತಾನೆ and we could hear door knocking sound. Xavier ಧೈರ್ಯ ಮಾಡಿ ಡೋರ್ ಓಪನ್ ಮಾಡ್ತಾನೆ ಆ್ಯಂಡ್ ಹೊರಗಡೆ ಆ್ಯಂಟೋನಿಯೋ ಶ್ಯಾಡೋ ನಮಗೆ ಕಾಣಿಸುತ್ತೆ, which was very clear.
¡Hola! ¿Qué mierda anda ahí, la concha de su madre? ¡Eh, eh! ¡Eh!
ಈ ವಿಡಿಯೋ ನಿಮಗೆ ಸ್ಕೇರಿ ಅಂತ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗ್ತೀನಿ ಮುಂದಿನ ಕಂಟೆಂಟ್ ಜೊತೆ. Thank you for watching.